ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. 1792ರ ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸಿದ ಶ್ರೀರಂಗಪಟ್ಟಣ ಒಪ್ಪಂದದಿಂದ ಉಂಟಾದ ಟಿಪ್ಪು ಸುಲ್ತಾನನ ಶಕ್ತಿ ಮತ್ತು ಸಂಪನ್ಮೂಲಗಳ ಕಡಿತವು ಅವನ ಪ್ರಭಾವವನ್ನು ದುರ್ಬಲಗೊಳಿಸಿದ್ದರು. ಅವನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬೆದರಿಕೆಯಾಗಿಯೇ ಕೂಡ ಉಳಿದನು. ಇನ್ನು ಟಿಪ್ಪು ಸುಲ್ತಾನನು 1798ರಲ್ಲಿ ಫ್ರಾನ್ಸ್ ದ್ವೀಪದ ಮಾರಿಷಸ್ ಗವರ್ನರ್ ಜೊತೆ ಮಾತುಕತೆ ನಡೆಸಿದ್ದನು ಮತ್ತು ಕಾಬೂಲ್ ಆಡಳಿತಗಾರ ಜಮನ್ ಶಾಗೆ ಈಸ್ಟ್ ಇಂಡಿಯಾ ಕಂಪನಿಯ ಆಸ್ತಿಗಳ ಮೇಲೆ ದಾಳಿ ಮಾಡಲು ಪ್ರೇರೇಪಿಸುವ ಉದ್ದೇಶಕ್ಕಾಗಿ ರಾಯಭಾರಿ ಕಚೇರಿಯನ್ನು ಕೂಡ ಕಳುಹಿಸಿದ್ದನು. ನೆಪೋಲಿಯನ್ ಈಜಿಪ್ಟ್ ಅಭಿಯಾನದ ಯಶಸ್ಸಿನಿಂದ ಪ್ರೋತ್ಸಾಹವನ್ನು ಪಡೆದ ಟಿಪ್ಪು ಫ್ರಾನ್ಸ್ ಭಾರತದಲ್ಲಿ ಬ್ರಿಟಿಷ್ ಪ್ರಾಬಲ್ಯಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಉದ್ದೇಶಿಸಿದ್ದರಿಂದ ತನ್ನ ಮಿಲಿಟರಿ ಬಲವನ್ನು ಹೆಚ್ಚಿಸಿಕೊಳ್ಳಲು ಪ್ರಾರಂಭಿಸಿದನು ಮತ್ತು ಬ್ರಿಟಿಷರ ವಿರುದ್ಧ ಅವನ ಪ್ರತಿಕೂಲ ಯೋಜನೆಗಳು ಪ್ರತಿದಿನ ಹೆಚ್ಚು ಸ್ಪಷ್ಟವಾಗುತ್ತಿದ್ದವು. Governor General Richard Earl of Mornington ನಂತರ ವೆಲ್ಲೆಸ್ಲಿಯ ಆರ್ಕ್ವೆಸ್ಟ್ ಛಿದ್ರ ಅನಿವಾರ್ಯವೆಂದು ಗ್ರಹಿಸಿ ಪೂರ್ವಭಾವಿ ಮುಷ್ಕರವನ್ನು ಕೂಡ ಪ್ರಾರಂಭಿಸಲು ನಿರ್ಧರಿಸಿದನು ಮತ್ತು ಸೈನ್ಯವನ್ನು ಕ್ಷೇತ್ರವನ್ನು ತೆಗೆದುಕೊಂಡು ಟಿಪ್ಪುವಿನ ಮೈಸೂರು ಪ್ರದೇಶದ ಹೃದಯ ಭಾಗಕ್ಕೆ ಮೆರವಣಿಗೆ ಮಾಡಲು ಕೂಡ ಆದೇಶಿಸಿದನು. ಈ ಆದೇಶಗಳಿಗೆ ಅನುಸಾರವಾಗಿ ಸ್ಥಳೀಯ ಲೆಫ್ಟಿನೆಂಟ್ ಜನರಲ್ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಮೇಜರ್ ಜನರಲ್ ಜಾರ್ಜ್ ನಂತರ ಲಾರ್ಡ್ ಹ್ಯಾರಿಸ್ ಫೆಬ್ರವರಿ 11, 1799ರಂದು ತನ್ನ ನೇತೃತ್ವದಲ್ಲಿ ಸೈನ್ಯವನ್ನು ಮುನ್ನಡೆಸಿ ಮಾರ್ಚ್ 5ರಂದು ಮೈಸೂರು ಪ್ರದೇಶವನ್ನು ಕೂಡ ಪ್ರವೇಶಿಸಿದನು. 1798ರಲ್ಲಿ ನೆಪೋಲಿಯನ್ ಬೊನಾಪಾರ್ಟೆ ಒಟ್ಟಮನ್ ಈಜಿಪ್ಟ್ಗೆ ಬಂದಿಳಿಯುವುದು ಭಾರತದಲ್ಲಿ ಬ್ರಿಟಿಷ್ ಆಸ್ತಿಗಳನ್ನು ವಶಪಡಿಸಿಕೊಳ್ಳುವ ಉದ್ದೇಶವನ್ನು ಕೂಡ ಹೊಂದಿತ್ತು ಮತ್ತು ಮೈಸೂರು ಸಾಮ್ರಾಜ್ಯವು ಆ ಮುಂದಿನ ಹೆಜ್ಜೆಗೆ ಪ್ರಮುಖವಾಗಿತ್ತು. ಏಕೆಂದರೆ ಮೈಸೂರಿನ ಆಡಳಿತಗಾರ ಟಿಪ್ಪುಸುಲ್ತಾನ್ ಫ್ರಾನ್ಸನ್ನು ಮಿತ್ರನನ್ನಾಗಿ ಬಯಸಿದನು ಮತ್ತು ನೆಪೋಲಿಯನ್ಗೆ ಬರೆದ ಪತ್ರವು ಈ ಕೆಳಗಿನ ಉತ್ತರಕ್ಕೆ ಕಾರಣವಾಯಿತು. ನಾನು ಕೆಂಪು ಸಮುದ್ರದ ಗಡಿಗಳಿಗೆ ಅಸಂಖ್ಯಾತ ಮತ್ತು ಅಜೇಯ ಸೈನ್ಯದೊಂದಿಗೆ ಆಗಮಿಸುತ್ತಿದ್ದೇನೆ ಎಂದು ನಿಮಗೆ ಈಗಾಗಲೇ ತಿಳಿಸಲಾಗಿದೆ. ಇಂಗ್ಲೆಂಡ್ನ ಕಬ್ಬಿಣದ ನೊಗದಿಂದ ನಿಮ್ಮನ್ನು ಬಿಡುಗಡೆ ಮಾಡುವ ಮತ್ತು ಬಿಡುಗಡೆ ಮಾಡುವ ಬಯಕೆಯಿಂದ ತುಂಬಿದೆ. ಹೆಚ್ಚುವರಿಯಾಗಿ ಮಾರಿಷಸ್ನ ಫ್ರೆಂಚ್ ಗವರ್ನರ್ ಜನರಲ್ ಮಲಾರ್ಟಿಕ್ ಟಿಪ್ಪುವಿಗೆ ಸಹಾಯ ಮಾಡಲು ಸ್ವಯಂ ಸೇವಕರನ್ನು ಕೋರಿ ಮಲಾರ್ಟಿಕ್ ಘೋಷಣೆಯನ್ನು ಹೊರಡಿಸಿದನು. ನೈಲ್ ನದಿಯ ಕದನದ ನಂತರ ಹೊರಾಶಿಯೋ ನೆಲ್ಸನ್ ನೆಪೋಲಿಯನ್ನಿಂದ ಸಹಾಯದ ಯಾವುದೇ ಸಾಧ್ಯತೆಯನ್ನು ಕೊನೆಗೊಳಿಸಿದರು. ಆದಾಗ್ಯೂ ಟಿಪ್ಪುಸುಲ್ತಾನ್ ಮತ್ತು ಫ್ರಾನ್ಸ್ ನಡುವಿನ ಯಾವುದೇ ಮೈತ್ರಿಯನ್ನು ತಡೆಯಲು ಲಾರ್ಡ್ ವೆಲ್ಲೆಸ್ಲಿ ಈಗಾಗಲೇ ಪ್ರತಿಕ್ರಿಯೆಯನ್ನು ಕೂಡ ಪ್ರಾರಂಭಿಸಿದ್ದನು. ಮೂರು ಸೈನ್ಯಗಳು, ಒಂದು ಬಾಂಬೆಯಿಂದ ಮತ್ತು ಎರಡು ಬ್ರಿಟಿಷ್, ಇದರಲ್ಲಿ ಒಂದು ವೆಲ್ಲಿಂಗ್ಟನ್ನ ಭವಿಷ್ಯದ ಒಂದನೇ ಡ್ಯೂಕ್ ಕರ್ನಲ್ ಆರ್ಥರ್ ವೆಲ್ಲೆಸ್ಲಿ ನೇತೃತ್ವದಲ್ಲಿ ಒಂದು ವಿಭಾಗವನ್ನು ಕೂಡ ಒಳಗೊಂಡಿತ್ತು. ಇನ್ನು 1799ರಲ್ಲಿ ಮೈಸೂರಿಗೆ ದಂಡಯಾತ್ರೆ ಮಾಡಿ ಟಿಪ್ಪುವಿನೊಂದಿಗೆ ಕೆಲವು ಸಂಘರ್ಷಣೆಗಳ ನಂತರ ರಾಜಧಾನಿ ಶ್ರೀರಂಗಪಟ್ಟಣವನ್ನು ಮುತ್ತಿಗೆ ಹಾಕಿತು. ಮಾರ್ಚ್ 8ರಂದು ಸೀದಾ ಸೀರ್ ಕದನದಲ್ಲಿ ಟಿಪ್ಪುವಿನ ಮುನ್ನಡೆಯನ್ನು ಒಂದು ಮುಂದಾಳು ಪಡೆ ತಡೆಯುವಲ್ಲಿ ಯಶಸ್ವಿ ಕೂಡ ಆಯಿತು. ಟಿಪ್ಪು ಸುಲ್ತಾನನು ಮುನ್ನಡೆಸಿದ ಒಂದು ಗಮನಾರ್ಹ ಮಿಲಿಟರಿ ಮುನ್ನಡೆ ಎಂದರೆ ಸೈನ್ಯದಲ್ಲಿ ಕಬ್ಬಿಣದ ಹೊದಿಕೆಯ ರಾಕೆಟ್ ಬ್ರಿಗೇಡ್ಗಳೊಂದಿಗೆ ಸಾಮೂಹಿಕ ದಾಳಿಗಳನ್ನು ಬಳಸುವುದು ಮತ್ತು ಮೂರನೇ ನಾಲ್ಕನೇ ಮೈಸೂರು ಯುದ್ಧಗಳ ಸಮಯದಲ್ಲಿ ಬ್ರಿಟಿಷರ ಮೇಲೆ ಮೈಸೂರಿನ ರಾಕೆಟ್ಗಳ ಪರಿಣಾಮವು ವಿಲಿಯಂ ಕಾಂಗ್ರೆ ಅವರನ್ನು ನೆಪೋಲಿಯನ್ ಯುದ್ಧಗಳಿಗಾಗಿ ಕಾಂಗ್ರೆ ರಾಕೆಟ್ಗಳನ್ನು ಅಭಿವೃದ್ಧಿಪಡಿಸಲು ಕೂಡ ಪ್ರೇರೇಪಿಸುವಷ್ಟು ಪ್ರಭಾವಶಾಲಿಯಾಗಿತ್ತು.
ಇನ್ನು ಯುದ್ಧದ ಸಮಯದಲ್ಲಿ ಹಲವಾರು ಸಂದರ್ಭಗಳಲ್ಲಿ ರಾಕೆಟ್ಗಳನ್ನು ಬಳಸಲಾಗುತ್ತಿತ್ತು. ಇವುಗಳಲ್ಲಿ ಕರ್ನಲ್ ಅರ್ಥರ್ ವೆಲ್ಲೆಸ್ಲಿ ಕೂಡ ಸೇರಿದ್ದರು. ಸುಲ್ತಾನ್ಪೇಟೆ ಟೋಪೆ ಕದನದಲ್ಲಿ ಮೊದಲ ದಿನದಂದು ವೆಲ್ಲೆಸ್ಲಿಯ ದಾಳಿಯನ್ನು ಟಿಪ್ಪುವಿನ ದಿವಾನ ಪೂರ್ಣಯ್ಯ ಅವರು ಸಂಪೂರ್ಣವಾಗಿ ಕೂಡ ಹಿಮ್ಮೆಟ್ಟಿಸಿದರು. ಈ ಹಂತದಲ್ಲಿ ಸುಲ್ತಾನ್ಪೇಟೆ ಗ್ರಾಮದ ಬಳಿ ಟಿಪ್ಪುವಿನ ರಾಕೆಟ್ ಮನ್ಗಳಿಗೆ ಆಶ್ರಯ ನೀಡಿದ ಒಂದು ದೊಡ್ಡ ಟೋಪ್ ಅಥವಾ ತೋಪು ಇತ್ತು ಮತ್ತು ಮುತ್ತಿಗೆಯನ್ನು ಶ್ರೀರಂಗಪಟ್ಟಣ ದ್ವೀಪದ ಹತ್ತಿರಕ್ಕೆ ತರುವ ಮೊದಲು ಅದನ್ನು ಸ್ವಚ್ಛಗೊಳಿಸಬೇಕಾಗಿತ್ತು. ಈ ಕಾರ್ಯಾಚರಣೆಗೆ ಆಯ್ಕೆಯಾದ ಕಮಾಂಡರ್ ಕರ್ನಲ್ ವೆಲ್ಲೆಸ್ಲಿ. ಆದರೆ ಏಪ್ರಿಲ್ 5, 1799ರಂದು ಕತ್ತಲಾದ ನಂತರ ಟೋಪ್ ಕಡೆಗೆ ಮುನ್ನಡೆಯುತ್ತಿದ್ದಾಗ ಅವರ ಮೇಲೆ ರಾಕೆಟ್ಗಳು ಮತ್ತು ಮಸ್ಕೆಟ್ ಫೈರ್ಗಳಿಂದ ದಾಳಿ ಮಾಡಲಾಯಿತು. ದಾರಿ ತಪ್ಪಿತು ಮತ್ತು ಬೀಟ್ಸನ್ ವಿನಮ್ರವಾಗಿ ಹೇಳುವಂತೆ ಹೆಚ್ಚು ಅನುಕೂಲಕರ ಅವಕಾಶ ಸಿಗುವವರೆಗೆ ದಾಳಿಯನ್ನು ಕೂಡ ಮುಂದೂಡಬೇಕಾಯಿತು. ಮರುದಿನ ವೆಲ್ಲೆಸ್ಲಿ ದೊಡ್ಡ ಸೈನ್ಯದೊಂದಿಗೆ ಹೊಸ ದಾಳಿಯನ್ನು ಕೂಡ ಪ್ರಾರಂಭಿಸಿ ಒಬ್ಬ ಮನುಷ್ಯನನ್ನು ಕಳೆದುಕೊಳ್ಳದೆ ಇಡೀ ಸ್ಥಾನವನ್ನು ವಶಪಡಿಸಿಕೊಂಡನು. ಏಪ್ರಿಲ್ 22, 1799ರಂದು ಮುಖ್ಯ ಯುದ್ಧಕ್ಕೆ 12 ದಿನಗಳ ಮೊದಲು ರಾಕೆಟೀರ್ಗಳು ಬ್ರಿಟಿಷ್ ಶಿಬಿರದ ಹಿಂಭಾಗಕ್ಕೆ ತಮ್ಮ ದಾರಿಯನ್ನು ಹುಡುಕುತ್ತಾ ಕೆಲಸ ಮಾಡಿದರು. ನಂತರ ಒಂದೇ ಕ್ಷಣದಲ್ಲಿ ಹೆಚ್ಚಿನ ಸಂಖ್ಯೆಯ ರಾಕೆಟ್ಗಳನ್ನು ಕೂಡ ಎಸೆದರು. 6,000 ಭಾರತೀಯ ಪದಾತಿಮ ದಳ ಮತ್ತು ಫ್ರೆಂಚ್ ಸೈನಿಕರ ತುಕಡಿಯ ಆಕ್ರಮಣದ ಆರಂಭವನ್ನು ಕೂಡ ಸೂಚಿಸಲು ಎಲ್ಲವನ್ನು ಮೀರ್ ಗೋಲಂ ಹುಸೇನ್ ಮತ್ತು ಮೊಹಮ್ಮದ್ ಉಲಿ ಮೀರ್ ಮೀರಾನ್ ನಿರ್ದೇಶಿಸಿದರು. ರಾಕೆಟ್ಗಳು ಸುಮಾರು 1,000 ಗಜಗಳ ವ್ಯಾಪ್ತಿಯನ್ನು ಹೊಂದಿದ್ದವು. ಕೆಲವು ಶೆಲ್ಗಳಂತೆ ಗಾಳಿಯಲ್ಲಿ ಕೂಡ ಸಿಡಿದವು. ನೆಲದ ರಾಕೆಟ್ಗಳು ಎಂದು ಕರೆಯಲ್ಪಡುವ ಇತರವುಗಳು ನೆಲವನ್ನು ಬಡಿದಾಗ ಮತ್ತೆ ಮೇಲಕ್ಕೆತ್ತಿ ತಮ್ಮ ಬಲವು ಖಾಲಿಯಾಗುವವರೆಗೂ ಕೂಡ ಸರ್ಪಚಲನೆಯಲ್ಲಿ ಬಂಧಿಸಲ್ಪಟ್ಟವು. ಒಬ್ಬ ಬ್ರಿಟಿಷ್ ವೀಕ್ಷಕನ ಪ್ರಕಾರ ಬೇಲಿ ಎಂಬ ಯುವ ಇಂಗ್ಲಿಷ್ ಅಧಿಕಾರಿ, ನಾವು ರಾಕೆಟ್ ಹುಡುಗರೊಂದಿಗೆ ಎಷ್ಟು ಕಿರಿಕಿರಿಗೊಂಡಿದ್ದೇವೆ ಎಂದರೆ ವಿನಾಶಕಾರಿ ಕ್ಷಿಪಣಿಗಳಿಂದ ಅಪಾಯವಿಲ್ಲದೆ ಚಲಿಸಲು ಸಾಧ್ಯವಾಗಲಿಲ್ಲ. ಅವರು ಕೂಡ ಮುಂದುವರಿಸಿದರು. 20,000 ಶತ್ರು ಸೈನಿಕರಿಂದ ಬಂದೆ. ರಾಕೆಟ್ಗಳು ಮತ್ತು ಶಸ್ತ್ರಾಸ್ತ್ರ ದಾಳಿಗಳು ನಿರಂತರವಾಗಿ ನಡೆಯುತ್ತಿದ್ದವು. ಅಲಿಕಲ್ಲುಗಳು ದಪ್ಪವಾಗಿರಲು ಸಾಧ್ಯವಿಲ್ಲ. ನೀಲಿ ದೀಪಗಳ ಪ್ರತಿಯೊಂದು ಪ್ರಕಾಶದ ಜೊತೆಗೆ ರಾಕೆಟ್ಗಳ ಮಳೆಯು ಕೂಡ ಬರುತ್ತಿತ್ತು. ಅವುಗಳಲ್ಲಿ ಕೆಲವು ಕಂಬದ ಮೇಲ್ಭಾಗಕ್ಕೆ ಪ್ರವೇಶಿಸಿ ಹಿಂಭಾಗಕ್ಕೆ ಹಾದು 20 ಅಥವಾ 30 ಅಡಿ ಉದ್ದದ ಬಿದಿರುಗಳಿಂದ ಭೀಕರವಾದ ಗಾಯಗಳನ್ನು ಕೂಡ ಉಂಟು ಮಾಡಿದವು. 1799ರ ಮೇ 2ರಂದು ಮರಾಠರು ಮತ್ತು ನಿಜಾಮರ ಸಹಾಯದಿಂದ ಶ್ರೀರಂಗಪಟ್ಟಣದ ಮೇಲೆ ನಡೆದ ನಿರ್ಣಾಯಕ ಬ್ರಿಟಿಷ್ ದಾಳಿಯ ಸಮಯದಲ್ಲಿ ಟಿಪ್ಪು ಸುಲ್ತಾನನ ಕೋಟೆಯೊಳಗಿನ ರಾಕೆಟ್ಗಳ ಮ್ಯಾಗಜಿನ್ಗೆ ಬ್ರಿಟಿಷ್ ಗುಂಡು ತಗುಲಿ ಅದು ಸ್ಫೋಟಗೊಂಡು ಕಪ್ಪು ಹೊಗೆಯ ಎತ್ತರದ ಮೋಡವನ್ನು ಕೂಡ ಯುದ್ಧ ಭೂಮಿಗಳಿಂದ ಮೇಲಕ್ಕೆತ್ತುವ ಬಿಳಿ ಬೆಳಕಿನೊಂದಿಗೆ ಕಳುಹಿಸಿತು. ಮೇ 4ರ ಮಧ್ಯಾಹ್ನ ಕೋಟೆಯ ಮೇಲೆ ಅಂತಿಮ ದಾಳಿಯನ್ನು ಬೈರ್ಡ್ ಮುನ್ನಡೆಸಿದಾಗ ಅವನಿಗೆ ಉಗ್ರವಾದ ಮಸ್ಕೆಟ್ ಮತ್ತು ರಾಕೆಟ್ ಗುಂಡಿನ ದಾಳಿ ಎದುರಾಯಿತು. ಸುಮಾರು ಒಂದು ಗಂಟೆಯೊಳಗೆ ಕೋಟೆಯನ್ನು ಕೂಡ ವಶಪಡಿಸಿಕೊಳ್ಳಲಾಯಿತು. ಬಹುಶಃ ಇನ್ನೊಂದು ಗಂಟೆಯೊಳಗೆ ಟಿಪ್ಪುವಿಗೂ ಕೂಡ ಗುಂಡುಗಳನ್ನು ಹಾರಿಸಲಾಗಿತ್ತು. ಅವನು ಕೂಡ ಹತನಾದನು ಮತ್ತು ಯುದ್ಧವು ಪರಿಣಾಮಕಾರಿಯಾಗಿ ಕೂಡ ಮುಗಿದಿತ್ತು. britisharu ವಿಜಯದ ಅಂಚಿನಲ್ಲಿದ್ದಾಗ ಫ್ರೆಂಚ್ ಮಿತ್ರರಾಷ್ಟ್ರಗಳು ಟಿಪ್ಪುವಿಗೆ ಓಡಿ ಹೋಗಲು ಕೂಡ ಹೇಳಿದರು ಎಂದು ವರದಿಯಾಗಿದೆ. ಆದರೆ ಟಿಪ್ಪು ನಿರಾಕರಿಸಿದನು ಮತ್ತು 1000 ವರ್ಷಗಳ ಕಾಲ ಕುರಿಯಾಗಿ ಬದುಕುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬದುಕುವುದು ಉತ್ತಮ ಎಂದು ಪ್ರಸಿದ್ಧವಾಗಿ ಹೇಳಿದನು. ಟಿಪ್ಪು ಸುಲ್ತಾನನ ಮರಣವು ಬ್ರಿಟಿಷ್ ಜನರಲ್ ಜಾರ್ಜ್ ಹ್ಯಾರಿಸ್ ಈಗ ಭಾರತ ನಮ್ಮದು ಎಂದು ಕೂಡ ಉದ್ಗರಿಸುವಂತೆ ಮಾಡಿತ್ತು.
ಇನ್ನು ವಿಜಯಶಾಲಿಗಳು ದೇಶವನ್ನು ವಿಭಜಿಸುವ ಬದಲು ಟಿಪ್ಪುವಿನ ಕುಟುಂಬವನ್ನು ಗಡಿಪಾರು ಮಾಡಿದರು ಮತ್ತು ಮೈಸೂರಿನ ನಿಯಂತ್ರಣವನ್ನು ಒಡೆಯರ್ಗಳಿಗೆ ಹಿಂದಿರುಗಿಸಿದರು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಕರ್ನಾಟಕದ ನವಾಬ ಉಮ್ದತ್ ಉಲ್ ಉಮಾರ ಟಿಪ್ಪು ಸುಲ್ತಾನನಿಗೆ ರಹಸ್ಯವಾಗಿ ಸಹಾಯ ಮಾಡಿದ್ದಾನೆಂದು ಈಸ್ಟ್ ಇಂಡಿಯಾ ಕಂಪನಿಯ ಅನೇಕ ಸದಸ್ಯರು ನಂಬಿದ್ದರು ಮತ್ತು ಸಂಘರ್ಷ ಮುಗಿದ ತಕ್ಷಣ ಅವರು ಅವನನ್ನು ಕೂಡ ಪದಚ್ಯುತಗೊಳಿಸಲು ಕೂಡ ಪ್ರಯತ್ನಿಸಿದರು. ಇನ್ನು 1799ರ ಮಾರ್ಚ್ 27ರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪಡೆಗಳು ಮತ್ತು ಮೈಸೂರಿನ ಸಾಮ್ರಾಜ್ಯದ ನಡುವೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ನಡೆಯಿತು. ಜನರಲ್ ಜಾರ್ಜ್ ಹ್ಯಾರಿಸ್ ಮತ್ತು ಕರ್ನಲ್ ಅರ್ಥರ್ ವೆಲ್ಲೆಸ್ಲಿ ನೇತೃತ್ವದ ಬ್ರಿಟಿಷ್ ಪಡೆಗಳು ಟಿಪ್ಪು ಸುಲ್ತಾನನ ಮೈಸೂರಿನ ಪಡೆಗಳನ್ನು ಮೈಸೂರಿನ ರಾಜಧಾನಿ ಶ್ರೀರಂಗಪಟ್ಟಣ ಕಡೆಗೆ ಮುನ್ನಡೆಯುವುದನ್ನು ತಡೆಯಲು ವಿನ್ಯಾಸಗೊಳಿಸಲಾಗಿದೆ ರಕ್ಷಣಾತ್ಮಕ ಸ್ಥಾನದಿಂದ ಓಡಿ ಹೋದವು. ಇನ್ನು ಪೂರ್ವ ದ್ವಾರದ ಕೆಳಗೆ ಟಿಪ್ಪುವಿನ ದೇಹವು ಪತ್ತೆಯಾದ ಸ್ಥಳವನ್ನು ಭಾರತೀಯ ಪುರಾತತ್ವ ಸಮೀಕ್ಷೆಯ ಬೇಲಿಯಿಂದ ಸುತ್ತುವರೆದು ಫಲಕವನ್ನು ಕೂಡ ನಿರ್ಮಿಸಿದೆ. ಹೌದು ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.